ಪೂರ್ವ ಕ್ಷೇತ್ರದಿಂದ ಮುಡುಬಾಗಲೂ ಪೂರ್ವ ಕ್ಷೇತ್ರದಿಂದ ಆರು ಪಾತ್ರ ಸರ್ಕಾರದ ಜನ ನಿರ್ದೇಶಕರಾಗಿ ಚುನಾವಣೆಗೆ ಅಭ್ಯರ್ಥಿಯಾಗಿ ನಾವು ನಾಮಕರಣ ಸಲ್ಲಿಸಿದ್ದೇವೆ ಈಗಾಗಲೇ ಒಂದು ಹದಿಮೂರನೇ ತಾರೀಕಿನ ನಾವು ಆಗಿದ್ದೀವಿ ಎರಡನೇ ಆಗ್ತಾ ಇದ್ದೀವಿ ನಮಗೆ ಈ ಚುನಾವಣೆಯಲ್ಲಿ ಸುಮಾರು ಬಾರಿ ನಾನು ಹಳೆಯ ನಿರ್ದೇಶಕರಾಗಿರ್ತಕ್ಕಂಥ ಸ್ನೇಹಿತ ಸರಂದ್ರೆ ನಾಗರಾಜ್ ಅವರು ಅದೇ ರೀತಿಯಾಗಿ ಮಾಜಿ ನಿರ್ದೇಶಕರಾದ ರಾಜೇಂದ್ರ ಬೌದ್ದಾರೆ ಈಗ ಅವರೇ ನನ್ನ ಪ್ರತಿಸ್ಪರ್ಧಿಗಳಾಗಿದ್ದಾರೆ ಚುನಾವಣೆಯಲ್ಲಿ ಅವ್ರ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ದೀನಿ ಖುಷಿಯನ್ನು ಮುಗಿಸ್ಕೊಂಡಿದ್ದಾರೆ ನಾನು ಏನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂದ್ಕೊಂಡಾಗ ಏನು ನಮ್ಮ ತಾಲೂಕು ಪೂರ್ವ ಕ್ಷೇತ್ರದಲ್ಲಿ ಏನೇ ಒಂದು ಡೆಲಿಗೇಟ್ಸ್ ಬಂದಿದ್ದ ಡೆಲಿಗೇಟ್ಸ್ ಇದ್ದಾರೆ ಅವ್ರನ್ನ ನಾನು ಎಲ್ಲರನ್ನೂ ಕರ್ಸ್ಕೊಂಡೋಗ್ಬಿಟ್ಟು ಪರ್ಸನಲ್ ಆಗಿ ಮೀಟ್ ಮಾಡಿದ್ದೆ ಈ ರೀತಿ ನಾನು ಚುನಾವಣೆ ಸ್ಪರ್ಧೆ ಮಾಡಬೇಕು ಅಂದ್ಕೊಂಡಿದ್ದೀನಿ ನಿಮ್ಮ ಸರ್ಕಾರ ಏನೋ ಸಿಗ್ತದ ಅಂತ ಹೇಳಿದೆ ಅವ್ರ ಮನಸ್ಫೂರ್ತಿಯಾಗಿ ನಮ್ಮ ಸರ್ಕಾರ ಸಿಗ್ತದೆ ನೀವು ಪ್ರತಿ ಸಾರಿ ಯಾರೋ ಒಬ್ಬರಿಗೆ ಬರ್ತಾ ಬರ್ತಾಯಿದ್ರಿ ನೀವು ನಿಮ್ಗೆ ಬೇಕು ಅಂತ ಕೇಳ್ತಾಯಿದ್ರಿ ನಾವು ನಿಮ್ಮ ಸರ್ಕಾರ ಇರ್ತದೆ ನೀವು ಚುನಾವಣೆ ಸ್ಪರ್ಧೆ ಮಾಡಿ ಯಾವುದೇ ಕಾರಣಕ್ಕೆ ನೀವು ವಾಪಸ್ ತೆಗಿಬೇಡಿ ನಿಮ್ಮ ಸರ್ಕಾರಕ್ಕೆ ಕೊಡ್ತೀವಿ ನಮ್ಮ ಮತವನ್ನು ನಿಮ್ಗೆ ಕೊಡ್ತೀವಿ ಯಾವುದೇ ಒತ್ತಡ ಇವರಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಅದೇ ಒಂದು ಮಾತಿನ ಮೇಲೆ ಅಪ್ಲಿಕೇಶನ್ ಹಾಕಿದ್ದೀನಿ ಇತ್ತೀಚೆಗೆ ಕೂಡ ಎಲ್ಲ ಒಂದು ಡೈರಿಗೇಟ್ಸ್ನ ನಾನು ಕಾಂಟ್ಯಾಕ್ಟ್ ಮಾಡಿದ್ದೆ ಅವರು ಸಹ ಅದೇ ರೀತಿ ಈಗಲೂ ಸಹ ಅದೇ ಒಂದು ಉತ್ಸಾಹದಲ್ಲಿದ್ದಾರೆ ನಾವು ಅಲ್ಲಿ ನಾವು ನಿಮ್ಮ ಬೆಂಬಲ ಕೊಡ್ತೀವಿ ನಿಮ್ಮ ಮತ ಕೊಡ್ತೀವಿ ಅಂತ ಹೇಳಿದ್ದಾರೆ ಆ ಒಂದು ನಂಬಿಕೆ ಮೇಲೆ ನಾನು ಇನ್ನೂ ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ ಏನು ನನಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ ಅವ್ರು ಯಾವುದೇ ಕಾರಣಕ್ಕೂ ಸಹ ಮಾತು ತಪ್ಪಲ್ಲ ಅನ್ನೋ ನಂಬಿಕೆ ನನಗಿದೆ ಮಾತು ತಪ್ಪಕ್ಕೆ ಆಗೋದಿಲ್ಲ ಅಂತ ಕೂಡ ನನಗೆ ವಿಶ್ವಾಸ ಇದೆ ಯಾಕಂದರೆ ನನಗೆ ಅವರು ಅವ್ರ ಅಷ್ಟು ಒಡನಾಟ ಚೆನ್ನಾಗಿದೆ ಆದ್ದರಿಂದ ಒಂದು ಆ ಮೇಲೆ ನಾನು ಕಂಟೆಸ್ಟ್ ಮಾಡಿದ್ದೀನಿ ನಾನು ಗೆದ್ದೇ ಗೆಲ್ತಿದ್ರೆ ನಾನು ವಿಶ್ವಾಸ ಇದೆ ನಮ್ಮ ತಾಲೂಕಿನ ಜನ ನನಗೆ ಅವರ ಕೊಡ್ತಾರೆ ನನಗೆ ಒಂದೇ ವಿಶ್ವಾಸ ಕೊಡ್ತಾರೆ ನಾನು ಏನಾದರೂ ಈ ಜನ ಆಶೀರ್ವಾದ ಮಾಡಿದ್ರೆ ನಾನು ಈ ಧೈರ್ಯಗಳಿಗೆ ಒಂದು ಒಳ್ಳೆ ಕೆಲಸ ನಾನು ಪ್ರಯತ್ನ ಮಾಡ್ತೀನಿ ಹೊರತು ಇದ್ರ ಬಗ್ಗೆ ಬೇರೆ ಏನೂ ಅಂತ ಕ್ಯಾಂಡಿಡೇಟ್ ಅಲ್ಲ ಒಂದು ಸರ್ವಿಸ್ ಮಾಡಬೇಕಂತ ಹೇಳಿ ಒಂದು ಆ ನಿಮಗೆ ಏನೇನು ಡೆಲಿಗೇಟ್ಸ್ ಅವರ ಅವರ ಒಂದು ಆಶ್ವಾಸದಲ್ಲೇ ನಾನು ಕರ್ಫೆಸ್ಟ್ ಮಾಡಿದ್ದೀನಿ ಸರ್ ನನ್ನ ಹೆಸರು ಯಾವ್ದು ನನ್ನ ನಾನು ಹೆಸರು ಕಲ್ಪಲ್ಲಿ ಪಕ್ಷ ಶಾಸಕರು ಅದೆಲ್ಲ ಬೆಂಬಲ ಕೊಟ್ಟಿದ್ದಾರೆ ಶಾಸಕರು ಅವರೇ ಒಂದು ಪಕ್ಷದಿಂದ ಅವ್ರು ಕ್ಯಾಂಡಿಡೇಟ್ ಕನ್ಫೆಸ್ಟ್ ಮಾಡ್ತಾರೆ ಶಾಸಕರು ನಾನು ಬೆಳ್ಕಡೆ ಹೇಳೋಕ್ಕಾಗಲ್ಲ ನೀವು ಕೇಳಿಲ್ಲ ಸರ್ ಹಾಂ ಕೇಳಿಲ್ಲ ನಾನು ಅವರು ನುಡಿದರೆ ಅವರೇ ಕರೆಸು ಮಾತಾಡ್ಬೋದಾಗಿತ್ತು ನಮ್ಮಲ್ಲಾದರೂ ಕರೆಸಿ ಮಾತಾಡಲಿಲ್ಲ ಅವರಾಗಷ್ಟೇ ಅವರೇ ಅವರು ಕುತ್ಕೊಂಡು ಡಿಸೈಡ್ ಮಾಡ್ಕೊತಾರೆ ಮಾತಾಡೋದು ಮಾತಾಡೋಕೆ ಅವ್ರು ಕರ್ಸೋ ಜವಾಬ್ದಾರಿ ಶಾಸಕರದ್ದು ಇತ್ತಲ್ವಾ ತಾಲೂಕಿನ ದಣಿಗಳು ಅವರೇ ಅಲ್ವಾ ತರ್ಸ್ಬೋದಾಗಿತ್ತ ಅವ್ರ ಚುನಾವಣೆಗೆ ಇದ್ದಷ್ಟು ಇಂಟ್ರೆಸ್ಟ್ ಇದ್ರ ಮೇಲೆ ತರಿಸ್ಬೋದಿರ್ತಲ್ಲ ತಾಲೂಕಿನ ಚುನಾವಣೆ ಅಲ್ವಾ ಅವ್ರು ಹೋಗ್ತಾ ಹೋಗ್ತಾಯಿದ್ದೆ ಅವ್ರು ಕರ್ಸ್ಲಿಲ್ಲ ಅವರೇ ಕುತ್ಕೊಂಡು ಎಲ್ಲ ಒಂಥರ ಬೆಂಗಳೂರಿನಲ್ಲಿ ಮನೇಲಿ ಕುತ್ಕೊಳ್ಬೇಕು ಯಾಕೆ ಸಲ ಮಾಡ್ಕೊಂಡು ದುಡ್ಡಿರೋದ್ರಲ್ಲಿ ಏನಾಗುತ್ತೆ ಅದೇ ಶಾಸಕರವರು ಬ್ಯಾಕ್ವರ್ಡ್ ಸಿಗಬೇಕು ಅನ್ನೋದು ಇತ್ತು ಬ್ಯಾಕ್ವರ್ಡ್ ಕ್ಲಾಸು ಅನ್ನೋದಲ್ಲ ಅವಕಾಶ ಎಲ್ರಿಗೂ ಸಿಗಬೇಕು ಬ್ಯಾಕ್ವರ್ಡ್ ಕ್ಲಾಸು ಅನ್ನೋದಕ್ಕಿಂತ ಅವಕಾಶ ಅಧಿಕಾರ ಅನ್ನೋದು ಎಲ್ರಿಗೂ ಹೋಗ್ತಾ ಹೋಗಬೇಕು ಬರುತ್ತೆ ಒಂದೇ ಕಡೆ ಕೇಳಿದಾಗಬಾರ್ದು ಅದು ಬೇಡಿಕೆ ನಿಮಗಿತ್ತು ಬೇಡಿಕೆ ನನ್ನ ಬ್ಯಾಕ್ವರ್ಡ್ ಕ್ಲಾಸು ಜನರಲ್ ಕಸ್ಟರ್ ಅಲ್ಲ ಯಾರಿಗ ಅವಕಾಶ ಅಲ್ವೋ ಅವಕಾಶ ವಂಚಿತರಾಗಿದ್ರೆ ಅವ್ರಿಗೆ ಅವಶ್ಯಕ ಕೊಡಬೇಕು ಈಗ ಕಾಡಳಿ ನಾಗರಾಜ್ ಅವ್ರಿಗೂ ಈಗಾಗಲೇ ಇಪ್ಪತ್ತು ವರ್ಷದಿಂದ ಅದರೇ ಇದ್ದಾರೆ ಬಹುಶಃ ನಲವತ್ತೈದು ವರ್ಷ ಅವರ ವಯಸ್ಸು ನಲವತ್ತೈದು ವರ್ಷ ಆಗಿದ್ದಂಥ ಸಮಯದಲ್ಲಿ ಪಾಪ ಅವ್ರು ಅದನ್ನ ಇದಕ್ಕೆ ಬಂದರು ಡೈಲಿ ಎಲೆಕ್ಷನ್ಗೆ ಅವತ್ತಿನ ದಿನ ಆಲಂಗೂರು ಸೀಮಾಂಗ್ ಆಲಂಗೂರು ಶ್ರೀನಿವಾಸ ಆಶೀರ್ವಾದದಿಂದ ಅವ್ರು ಬಂದರು ಬಹುಶಃ ಅವ್ರಿಗೆ ಇವ್ರಿಗೆ ಆಶೀರ್ವಾದ ಮಾಡದೆ ಇದ್ದಿದ್ರು ಅವ್ರ ಮನೆಯಲ್ಲಿ ಏನೋ ಒಬ್ಬರು ಮಾಡಿಬಿಟ್ಟಿದ್ರೆ ಅವ್ರು ಬರೋಕೆ ಆಟ ಆಗಿಲ್ಲ ಆ ಜನ ಅವರು ಯೋಚನೆ ಮಾಡಬೇಕಾಗಿತ್ತು ನಾನು ನಾನು ಇಷ್ಟು ನಾಲ್ಕು ಇಪ್ಪತ್ತು ವರ್ಷದಿಂದ ಇದ್ದೀನಿ ನಾನು ದುಡಿದಿರೋಂಥವ್ರಿಗ್ರಿಗೆ ಅವಕಾಶ ಅಂತ ಯೋಚನೆ ಮಾಡಬೇಕಾಗಿತ್ತು ನಾನು ಇರೋವರೆಗೂ ನನಗೇ ಬೇಕು ಅನ್ನೋದು ತಪ್ಪಲ್ವ ಜೊತೆ ಜೊತೆಯಲ್ಲಿ ದುಡಿದಿರೋರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದು ಇದಿ ಅಲ್ವಾ ನನಗೆ ಲಾಸ್ಟ್ ಚುನಾವಣೆ ಅಲ್ಲ ಚುನಾವಣೆ ಬಂದಾಗೆಲ್ಲ ನಾನು ಲಾಸ್ಟ್ ಚುನಾವಣೆ ಲಾಸ್ಟ್ ಚುನಾವಣೆ ಮುಂದೆ ನೀವು ಯಾರು ನೋಡ್ಕೊಳ್ತೀವಿ ಅವ್ರು ಈಗ ಹೆಂಗೆ ಹೇಳ್ತಾರೆ ನಾನು ಮಾತು ಇಲ್ಲ ಅಂತ ನನ್ನ ಏನಾದ್ರೆ ಕಾಣಿಸಿದೆ ಹಿಂದೆ ಹಿಂದೆ ಹೇಳಿದ್ದಾರೆ ಅದಕ್ಕೆ ಡಾಕ್ಯುಮೆಂಟ್ ಇದೆ ಬಂದರೆ ತೋರಿಸಿ ಮೀಡಿಯಾ ಮುಂದೆ ಕೊಡ್ತೀನಿ ಅವ್ರು ಮಾತಾಡಿರತಕ್ಕಂಥದ್ದೆಲ್ಲ ಇದೆ ಹೌದು ನನಗೆ ಇದು ಲಾಸ್ಟ್ ಚುನಾವಣೆ ನೀವ್ಯಾರು ಕಂಟೆಸ್ಟ್ ಮಾಡಪ್ಪ ಅಂತ ಹೇಳಿದ್ದಾರೆ ಈಗ ಕೇಳಿದೆ ನಾನು ಹೋಗಿ ಕೇಳಿದೆ ನಾನು ಕೇಳಿದಾಗ ಅವ್ರು ಹೇಳಿದ್ರು ಹೌದುಪ್ಪ ಹೇಳಿದ್ದೀನಿ ಎಮ್ ಎಲ್ ಎ ಕರೆಸ್ತಾರೆ ಇರುತ್ತೆ ಎಮ್ ಎಲ್ ಎ ಕರ್ತಾ ಯಾಕೋ ಯಾರು ಗೊತ್ತಿಲ್ಲ ಅವರಿಗೆ ಎಮೇಲೆ ಅವ್ರಿಗೆ ಹುಷಾರು ಬೇಕಾಗಿದ್ದೀವಿ ಔಷಧ ಬಂದಿದೆ ಅವ್ರ ಅವಶ್ಯಕತೆ ಇಲ್ಲ ಅನಿಸ್ತದೆ ಆದರೆ ನಮ್ಮನ್ನು ಯಾರು ಕರೆದಿಲ್ಲ ಅವರೇ ಕುತ್ಕೊಡಲ್ಲ ಬೆಂಗಳೂರು ಮನೆಗೆ ಕೂತ್ಕೊಂಡು ಅವ್ರು ಕರೆದಿಟ್ಟ ಪ್ರಕಾರ ಸಾಮಾಜಿಕ ನ್ಯಾಯ ಕೂತ್ಕೊಡಿ ಅಂತ ಹೌದು ಚೇಂಜ್ ಆಗಬೇಕಪ್ಪ ಅವರೇ ಒಬ್ಬರೇ ಕಂಟಿನ್ಯೂ ಆಗೋದ್ರಲ್ಲಿ ತಪ್ಪಲ್ವಾ ಬೇರೆ ಅವ್ರು ಕೊಡಬೇಕು ಸಾಮಾಜಿಕ ನ್ಯಾಯ ಆದರೆ ಅಂದರೆ ಕ್ಯಾಶ್ ರೈಸ್ ಆಗಿರೋ ಚೇಂಜಸ್ ಆಗಬೇಕು ಅಂತ ಒಬ್ಬರ ಹತ್ರನೇ ಕ್ರೈಂದಿ ಕೂತಾಗಬಾರ್ದು ಈಗ ಇಪ್ಪತ್ತು ವರ್ಷದಿಂದ ಅವರ ಹತ್ರ ಇರಬೇಕು ಅಧಿಕಾರ ತಪ್ಪಲ್ವಾ ಇನ್ನೊಬ್ರಿಗೆ ಅವ್ರು ಈಗ ಆಲಂಗುರು ಶ್ರೀನಿವಾಸ ಅವ್ರಿಗೆ ಕಡೆಯಲ್ಲಾದ್ರೆ ಮಣಿಕಲ್ ಅಂಕೇಶ್ ಚೇಂಜ್ ಮಾಡಿ ಆಲಂಗುರು ಶ್ರೀನಿವಾಸ ಇವ್ರು ಕೊಟ್ಟರು ಯಾರಿಗಾರ ನಾಗರ ನಾಗರಾಜ್ ಅವ್ರಿಗೆ ಅವ್ರಿಗೆ ಅವ್ರು ಕೊಡದೇ ಇದ್ದಿದ್ರೆ ಅವ್ರು ಕೊಟ್ಟಿದ್ದಕ್ಕೆ ಇವ್ರು ಬೆಳೆದಿದ್ದರು ನಾವು ಇವ್ರ ಜೊತೆಯಲ್ಲಿ ಇದ್ವಲ್ಲ ಇವ್ರ ಜೊತೆ ದುಡಿತಾ ಇದ್ವಲ್ಲ ಎಲ್ಲದಕ್ಕೆ ನಾವೆಲ್ಲ ನಾವು ಎಷ್ಟು ಬೇಕೋ ಕಷ್ಟಪಟ್ಟಿದ್ದೀವಿ ಈಗ ಅವ್ರು ಕೊಡಬೋದು ಕೊಡ್ಬೋದಾಗಿತ್ತ ಅವಕಾಶ ನನಗೆ ಬೇಕು ನನಗೆ ಬೇಕಂದ್ರೆ ಈ ನಾನು ಬೆಳೆಸೋದೇ ಅಲ್ಲ ಒಂದೇ ಮನೆಯಲ್ಲಿ ಕಡೆಯಿಂದ ಕೂತಾಗ್ಬಿಡ್ಬೇಕು ಒಂದೇ ಮನೆಯಲ್ಲಿ ಇದ್ಬಿಡ್ಬೇಕು ಕೇಳು ಶಾಸಕರು ಮನವೊಲಿಸಿದ್ರು ಮನವೊಲಿಸೋದು ನಾನು ಹೇಳ್ತೀನಿ ನನಗೆ ವಿಶ್ವಾಸ ಇದೆ ಮತ ಮತ ಮತದಾರರು ನನಗೆ ಆಶ್ವಾಸ ಕೊಟ್ಟಿದ್ದಾರೆ ಆ ಮಾತು ತಪ್ಪೋದಿಲ್ಲ ಕಾನ್ಫಿಡೆನ್ಸ್ ಇದೆ ಮಾತು ತಪ್ಪೋದು ಇಲ್ಲ ಅವ್ರು ತಪ್ಪಕ್ಕಾಗೋದು ಇಲ್ಲ ಅಷ್ಟು ಆಶ್ವಾಸ ಕೊಟ್ಟಿದ್ದಾರೆ ಜೆಡಿಎಸ್ ಬಂಡಾಯ ಅಂತ ಅಲ್ಲ ನಾನು ಪಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿ ನಾನು ಯಾವತ್ತೂ ಜೆ ಡಿ ಎಸ್ ಪಕ್ಷಕ್ಕೆ ಸೇರಿಲ್ಲ ಜೆ ಡಿ ಎಸ್ ಬೆಂಬಲ ಕೊಟ್ಟಿದ್ದೀನಿ ಅಷ್ಟೇ ಅವ್ರಿಗೆ ಅವಕಾಶ ಬೇಕಾಗಿತ್ತು ಅವ್ರಿಗೆ ಶಾಸಕರಾಗೋದಕ್ಕೆ ನಮ್ಮ ಡೆವಲಪಾಗಿದ್ದು ನಮ್ಮ ಉಪಯೋಗಿಸ್ಕೊಳ್ತಾರೆ ಈಗ ಅವಶ್ಯಕತೆ ಇಲ್ಲ ಅಂತ ಕೇಳಿದ್ದಾರೆ ಕಾಂಗ್ರೆಸ್ನಲ್ಲೂ ಕ್ಯಾಂಡಿಡೇಟ್ ಇದ್ದಾರೆ ಜೆ ಡಿ ಎಸ್ ಇದ್ದಾರೆ ನನ್ನ ಪಕ್ಷ ನನ್ನ ಪಕ್ಷ ಹತ್ರ ಇದ್ದಾರೆ ಇಲ್ಲಿ ಕಾಂಗ್ರೆಸ್ ಜೆ ಡಿ ಎಸ್ ಅದೇನು ಬರಲ್ಲ ಯಾರು ವಿಶ್ವಾಸ ಇದೆಯೋ ಯಾರು ಅಂತ ಯಾರು ಒಂದು ಡೆಲಿಗೇಟ್ಸ್ ಅಂತ ಯಾರು ವಿಶ್ವಾಸ ಇತ್ತು ಅಂತ ಅವ್ರು ಹೇಳುತ್ತೆ ಸರ್ವಿಸ್ ಅನ್ನೋದು ಕೇಳ್ತಾರೆ ನಾವೇನು ಯಾರಿಗೂ ಯಾರಿಗೆ ಸ್ಪಂದಿಸಿರ್ತೀವಿ ಅಂತ ಹೇಳ್ತಾರೆ ನಾನು ಕಾಂಗ್ರೆಸ್ ಪಕ್ಷನೂ ಇಲ್ಲ ಲೇಡಿಸ್ ಪಕ್ಷದ ಬೆಂಬಲ ಇಲ್ಲ ಡೆಲಿಗೇಟ್ಸ್ ಬೆಂಬಲ ಇದೆ ಉತ್ಪಾದಕ ಸಂಘದ ಏನು ಅಧ್ಯಕ್ಷ ಇದೆ ಡೆಲಿಗೇಟ್ಸ್ ಅವ್ರ ಸರ್ಕಾರ ಇದೆ ಸ್ಪರ್ಧೆ ಮಾಡ್ತೀರ ಗೊತ್ತಿತ್ತು ಗೊತ್ತಿತ್ತು ಅವರೇ ಹೇಳಿದ್ರಲ್ಲ ಕುರ್ಸ್ಕೊಂಡು ಮಾತಾಡೋಣ ಕುರ್ಸ್ಕೊಂಡು ಮಾತಾಡೋಣ ಎಲ್ಲ ಕುರ್ಚ್ಕೊಂಡು ಮಾತಾಡೋಣ ಅಣ್ಣ ನಿನ್ಗೆ ಕೊಟ್ಟಿರೋ ನಿಜ ಆದರೆ ಕೊಡಬೇಕಣ ಅಂತ ಅಂತ ಹೇಳಿದ್ರಲ್ಲ ಶಾಸಕ ಜವಾಬ್ದಾರಿ ಇದೆಲ್ಲ ಅವ್ರಿಗೆ ಕೆಲಸಬೇಕಲ್ಲ ಅವ್ರು ತಾಲೂಕಿನ ಜನಗಳಿಸ್ಬೇಕಲ್ಲ ನಾಳೆ ಜನ ಕೇಳ್ತಾರೆ